Hello all, welcome to Divya's Boutique. ತುಂಬ ದಿನಗಳಾದಮೇಲೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಮನೇಲಿ ಕುಂತ್ಕೊಂಡು ಆರಿ ವರ್ಕು ಅಥವಾ ಸಾರಿ ಕುಚ್ಚು ಮಾಡ್ತೀನಿ ಅಂದರೆ ಆ ಬಿಸ್ನೆಸ್ ಬಿಸ್ನೆಸ್ನ ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಟ್ಟಿದ್ದೆ. ಸೊ ಆ ವಿಡಿಯೋಸ್ಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಯಾರಾದರೂ ನೋಡಿಲ್ಲ ಅಂದರೆ ಆ ವಿಡಿಯೋ ಕೂಡ ಹೋಗಿ ನೋಡಿ, ನಿಮಗೆ ಆರಿ ವರ್ಕು ಅಥವಾ ಸಾರಿ ಕುಚ್ಚು ಬರ್ತಿದ್ರೆ ಯೂಸ್ಫುಲ್ ಆಗುತ್ತೆ ನಿಮಗೆ. ಇವಾಗ ಒಂದು ನಾಲ್ಕು ಬ್ಲೌಸ್ನ ವರ್ಕ್ ಮಾಡಿ ಇಟ್ಟಿದ್ದೀನಿ, ಸ್ಟಿಚ್ ಮಾಡಿಲ್ಲ ಇನ್ನು. ಸೊ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ನೋಡಿ. ಇದು ನಾನು ರೀಸೆಂಟಾಗಿ ಮಾಡಿರೋದು. ಎಲ್ಲ ಬ್ಲೌಸ್ ಬಂದುಬಿಟ್ಟು ಒಬ್ರದೇ, ಒಂದೇ ಕಸ್ಟಮರ್ದು ಎಲ್ಲ ಬ್ಲೌಸು. ಫಸ್ಟ್ ಒನ್ನು ತುಂಬ ಸಿಂಪಲಾಗಿದೆ ಇದು. ಇದು ಸಿಲ್ಕ್ ಸ್ಯಾರಿನಲ್ಲೇ ಸ್ವಲ್ಪ ನಾರ್ಮಲ್ ಆಗಿದೆ ಸ್ಯಾರಿ ಅಂತ ಹೇಳಿದರು, ಸ್ವಲ್ಪ ಸಿಂಪಲಾಗಿ ಮಾಡಿದ್ದೀನಿ ನೋಡಿ. ಈ ರೀತಿ ಜ ಗೋಲ್ಡ್ ಜರಿಯಲ್ಲಿ ವರ್ಕ್ನ ಮಾಡಿದ್ದೀನಿ, ಅದ್ರ ಜೊತೆಗೆ ಪರ್ಲ್ನ ಯೂಸ್ ಮಾಡಿದ್ದೀನಿ, ಅದ್ರ ಜೊತೆಗೆ ಸ್ಟೋನ್ಸ್ನ ಯೂಸ್ ಮಾಡಿದ್ದೀನಿ ನೋಡಿ. ಮ್ಯಾಟ್ ಫಿನಿಷಿಂಗಲ್ಲಿರುವಂಥದ್ದು ಗೋಲ್ಡ್ ಪ್ಲೇಟೆಡ್ ಸ್ಟೋನ್ಸ್ನ ಯೂಸ್ ಮಾಡಿದ್ದೀನಿ. ಸಿಂಪಲಾಗಿ ಚೆನ್ನಾಗಿ ಬಂದಿದೆ. ಸ್ವಲ್ಪ ಸೈಡಲ್ಲಿ ಜುಮ್ಕಾ ಪ್ಯಾಟರ್ನಲ್ಲಿ ಮಾಡಿದ್ದೀನಿ, ಡಿಫ್ರೆಂಟ್ ಆಗಿರಲಿ ಅಂತ. ಈ ಥರ ಇದೆ ನೋಡಿ, ಸಿಂಪಲ್ ಆಗಿದೆ ಇದು ಸ್ವಲ್ಪ. ಫ್ರಂಟ್ ನೆಕ್ಕು ಇದು ಬಂದ್ಬಿಟ್ಟು ಫ್ರಂಟ್ ನೆಕ್ಕು ಈ ರೀತಿ ಬರುತ್ತೆ. ಸ್ಲೀವ್ಸ್ಗೆ ಸ್ಲೀವ್ಸ್ಗೂ ಕೂಡ ಸೇಮೇ ಬರುತ್ತೆ ನೋಡಿ. ಇದೆರಡು ಬಂದ್ಬಿಟ್ಟು ಸ್ಲೀವ್ಸ್ ಡಿಸೈನು. ಸೇಮ್ ನೆಕ್ಕಲ್ಲಿ ಏನಿದೆ ಅಲ್ವಾ ಅದೇ ಕಂಟಿನ್ಯೂ ಆಗಿರುತ್ತೆ ಸ್ಲೀವ್ಸ್ಗೆ ನಾರ್ಮಲಾಗಿ ನೋಡಿ. ಈ ರೀತಿ ಇದೆ ಇದು. ಸಿಂಪಲ್ ಆಗಿದೆ, ಅಷ್ಟು ಕಾಸ್ಟ್ಲಿ ಸೀರೆ ಇರಲಿಲ್ಲ ಇದು. ಸೊ ಹಾಗಾಗಿ ಸಿಂಪಲ್ಲಾಗಿ ಮಾಡು ಅಂತ ಹೇಳಿದರು, ಸಿಂಪಲ್ಲಾಗಿ ಮಾಡಿರೋವಂಥದ್ದು ಇದು ಫಸ್ಟ್ ಒನ್ನು ನೋಡಿ. ನೆಕ್ಸ್ಟ್ ಒನ್ನು ಪಿಂಕ್ ಸ್ಯಾರಿ ಇದೆ. ಇದಕ್ಕೆ gold colour sorry pink blouse ಇದೆ, ಗೋಲ್ಡಲ್ಲಿ ಬರುತ್ತಂತೆ ಸ್ಯಾರಿ. ಸೊ ಅದಕ್ಕೋಸ್ಕರ ಗೋಲ್ಡನ್ನೇ ಜಾಸ್ತಿ ಯೂಸ್ ಮಾಡಿದ್ದೀನಿ, ಯಾಕೆಂದರೆ ಬೇರೆ ಸೀರೆಗೂ ಕೂಡ ಮ್ಯಾಚ್ ಆಗುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿ. ಇದು ಸ್ವಲ್ಪ ಮೀಡಿಯಮ್ ಡಿಸೈನ್ ಇದೆ, ತುಂಬ ಗ್ರ್ಯಾಂಡ್ ಇಲ್ಲ, ತುಂಬ ಸಿಂಪಲ್ ಇಲ್ಲ ನೋಡಿ. ಫಸ್ಟು ಚೈನ್ ಸ್ಟಿಚ್ನ ಯೂಸ್ ಮಾಡಿದ್ದೀನಿ, ತ್ರೀ ಟೈಮ್ಸ್ ಸ್ಟೇಂಜ್ ಚೈನ್ ಸ್ಟಿಚ್ನ ಹಾಕಿದ್ದೀನಿ ಮೂರು ಲೇಯರಲ್ಲಿ. ಅಂದರೆ ಇವಾಗ ನಾವು ಸ್ಟಿಚ್ ಮಾಡೋದಕ್ಕೆ ಕಂಫರ್ಟೇಬಲ್ ಇರುತ್ತೆ, ಸಡನ್ನಾಗಿ ನಾವು ಬೀಡ್ ಹಾಕಬಾರ್ದು, ನೀಡ್ಲ್ಗೆ ಕಟ್ಟಾಗುತ್ತೆ ಬೀಡು, ಅದಕ್ಕೋಸ್ಕರ. ಆಮೇಲೆ ಶುಗರ್ ಬೀಡನ್ನ ಯೂಸ್ ಮಾಡಿದ್ದೀನಿ ಒಂದು ಲೈನಲ್ಲಿ, ಮತ್ತು ದಪ್ಪದಾಗಿರುವಂಥ ಬೀಡನ್ನ ಯೂಸ್ ಮಾಡಿದ್ದೀನಿ ಸಿಕ್ಸ್ ನಂಬರ್ದು. ನೆಕ್ಸ್ಟು ಸೇಮ್ ಶುಗರ್ ಬೀಡ್ಸ್ನ ಯೂಸ್ ಮಾಡಿದ್ದೀನಿ. ಇಲ್ಲಿ ಸ್ಟೋನ್ಸ್ನ ಯೂಸ್ ಮಾಡಿದ್ದೀನಿ ನಾನು, ಕುಂದನ್ನು. ಅದ್ರ ಜೊತೆ ಅದಕ್ಕೆ ಸುತ್ತಲೂ ನಾನು ಫಿನಿಶಿಂಗ್ನ ಕೊಟ್ಟಿದ್ದೀನಿ ಜರಿ ಥ್ರೆಡ್ಡಿಂದ. ಮೀಡಿಯಮ್ ಆಗಿದೆ ನೋಡಿ ಈ ಡಿಸೈನು, ಈ ರೀತಿ ಬರುತ್ತೆ. ಬುಟ್ಟ ವರ್ಕ್ನ ಮಾಡಿದ್ದೀನಿ, ಒಂಥರ ಲೀಫ್ ಡಿಸೈನಲ್ಲಿ ಬಂದಿದೆ ಅಲ್ವಾ, ಚೆನ್ನಾಗಿ ಕಾಣಿಸುತ್ತೆ ಅಂತ ಅದೇ ರೀತಿಯಲ್ಲಿ ಬುಟ್ಟ ವರ್ಕ್ನ ಮಾಡಿದ್ದೀನಿ. ಪಿಂಕ್ ಬ್ಲೌಸ್ ಆಗಿರೋದ್ರಿಂದ ಗೋಲ್ಡ್ ಡಿಸೈನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪಿಂಕ್ ಬ್ಲೌಸ್ ಆಗಿರೋದ್ರಿಂದ ಬೇರೆ ಸೀರೆಗೂ ತುಂಬ ಮ್ಯಾಚ್ ಆಗುತ್ತೆ. ಅದಕ್ಕೋಸ್ಕರ ನಾನು ಸ್ಯಾರಿ ಕಲರು ಮಟೀರಿಯಲ್ಸ್ನ ಆ್ಯಡ್ ಮಾಡಿಲ್ಲ ಇದರಲ್ಲಿ, ಬೇರೆ ಸ್ಯಾರಿಗೆ ಯೂಸ್ ಆಗಲಿ ಅಂತ. ಸೊ ಇದು ನೋಡೋದಾದರೆ ಫ್ರಂಟ್ ನೆಕ್ಕು ಈ ರೀತಿ ಬರುತ್ತೆ ನೋಡಿ, ಫ್ರಂಟ್ ನೆಕ್ಕು. ಹಾಗೆ ಸ್ಲೀವ್ಸ್ ನೋಡಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಇದು ಬಂದ್ಬಿಟ್ಟು ಸ್ಲೀವ್ಸ್ ಪಾರ್ಟ್ ಈ ಥರ ಇದೆ ನೋಡಿ. ಸಿಂಪಲಾಗಿ ಎಲಿಗೆಂಟಾಗಿ ಸಖತ್ತಾಗಿ ಬಂದಿದೆ ಸ್ಲೀವ್ಸ್. ಕೆಳಗಡೆ ಮೇಲೆ ಬ್ಯಾಕ್ ಸೈಡಲ್ಲಿ ಏನು ಬಂದಿದೆ ಅದೇ ಬಂದಿದೆ ಕೆಳಗಡೆ ವರ್ಕು. ಮೇಲೆ ಮಾತ್ರ ಚೈನ್ ಸ್ಟಿಚ್ನ ಹಾಕಿದ್ದೀನಿ. ಅಲ್ಲಿ ಅಲ್ಲಿ ಒಂದು ಶುಗರ್ ಬೀಡನ್ನ ಯೂಸ್ ಮಾಡಿದ್ದೀನಿ. ಸೊ ಒಂದು ಇಂಚ್ಗೆ ನಾನು ಗ್ಯಾಪ್ನ ಬಿಟ್ಬಿಟ್ಟು ಲೈನ್ನ ಹಾಕಿದ್ದೀನಿ, ಸ್ಟ್ರೈಟ್ ಲೈನು. ಇದು ಹೆಂಗಂದರೆ ಸಿಂಪಲಾಗಿರುತ್ತೆ, ಬ್ಲೌಸ್ ಪೂರ್ತಿಯಾಗಿ ಕವರ್ ಆಗಿರುತ್ತೆ, ಎಲ್ಬೋ ಲೆಂತ್ ಅಲ್ವಾ, ಸೊ ಚೆನ್ನಾಗಿರುತ್ತೆ ಈ ರೀತಿ ಅಂತ ಈ ರೀತಿ ಮಾಡಿದ್ದೀನಿ ನೋಡಿ. ಚೈನ್ ಸ್ಟಿಚ್ನ ಹಾಕಿದ್ದೀನಿ. ಚೈನ್ ಸ್ಟಿಚ್ ಚಿಕ್ಕ ಚಿಕ್ಕದಾಗಿ ಹಾಕಬೇಕು, ಚೆನ್ನಾಗಾಗುತ್ತೆ, ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೂ ಕೂಡ. ಇದು ಬಂದುಬಿಟ್ಟು ಸೆಕೆಂಡ್ ಒನ್ ಈ ರೀತಿ ಇದೆ. ಪ್ರೈಸ್ ಬೇಕಂದರೆ ಕಮೆಂಟ್ ಮಾಡಿ, ಪಿಂಕ್ ಬ್ಲೌಸ್ ಬೇಕಂದರೆ ಪಿಂಕ್ ಬ್ಲೌಸ್ ಅಂತ ಕೇಳಿ, ಇದು ಪ್ರೈಸ್ ಬೇಕಂದರೆ ಇದ್ರದ್ದು ಎಷ್ಟು ಅಂತ ಕೇಳಿ ಹೇಳ್ತೀನಿ ನಾನು. ಹಾಗೆ ನೆಕ್ಸ್ಟ್ ಒನ್ನು ಇದು ಕೂಡ ಪಿಂಕ್ ಇದೆ, ಬಟ್ ಇದು ಇದಕ್ಕೂ ಡಿಫ್ರೆನ್ಸ್ ಇದೆ ಕಲರ್. ಇದು ಡಾರ್ಕ್ ಪಿಂಕ್ ಬರುತ್ತೆ, ಇದು ಸ್ವಲ್ಪ ಆರೆಂಜ್ ಶೇಡ್ ಅಥವಾ ಡಿಫ್ರೆಂಟ್ ಪಿಂಕ್ ಇದೆ ಇದು. ಇದಕ್ಕೆ ಪ್ಯಾರೆಟ್ ಗ್ರೀನಲ್ಲಿ ಸ್ಯಾರಿ ಬಂದಿದೆ ನೋಡಿ, ಈ ಥರ ಬಂದಿದೆ ನೋಡಿ ಡಿಸೈನ್, ಗ್ರ್ಯಾಂಡಾಗಿ ಬಂದಿದೆ. ಜರ್ಕನ್ ಸ್ಟೋನ್ಸ್ ಎಲ್ಲ ಯೂಸ್ ಮಾಡಿದ್ದೀನಿ, ಸಖತ್ತಾಗಿ ಶೈನ್ ಆಗುತ್ತೆ. ಲೈಟಿಂಗ್ಸ್ಗೆಲ್ಲ ಹೋದಾಗ ಇದು ಜರ್ಕನ್ ಸ್ಟೋನ್ಸ್ ಇದು ಯೂಸ್ ಮಾಡಿರೋದು. ಆರಿ ವರ್ಕ್ ಯಾರಾದರೂ ಮಾಡ್ತಿದ್ರೆ ಅವ್ರಿಗೆ ಗೊತ್ತಿರುತ್ತೆ. ಒರಿಜಿನಲ್ ಜರ್ಕನ್ ಸ್ಟೋನ್ಸ್ ಇದೆ, ಹೆವಿಯಾಗಿ ಬರುತ್ತೆ. ಲೈಟ್ಗೆ ಮತ್ತು ಬಿಸಿಲಿಗೆಲ್ಲ ಹೋದರೆ ಸಖತ್ತಾಗಿ ಶೈನ್ ಆಗುತ್ತೆ. ತುಂಬ ಅಂದರೆ ಫ್ಲೈಟ್ ಹೋಗ್ತಾ ಇದೆ, ಒಂದು ನಿಮಿಷ. ತುಂಬ ಅಂದರೆ ತುಂಬ ಶೈನ್ ಆಗುತ್ತೆ, ಚೆನ್ನಾಗಿ ಅನಿಸುತ್ತೆ. ಇದು ಸ್ಟಿಚ್ ಮಾಡಿದ ಮೇಲೆ ರಿಯಲ್ ಲುಕ್ ಗೊತ್ತಾಗುತ್ತೆ. ಇದಕ್ಕೆ ಪ್ಯಾರೆಟ್ ಗ್ರೀನಲ್ಲಿ ಸ್ಯಾರಿ ಬಂದಿದೆ, ಅದಕ್ಕೋಸ್ಕರ ಅದು ದೊಡ್ಡದಾಗಿ ಇರುವಂಥ ಕುಂದನ್ನು ಯೂಸ್ ಮಾಡಿ ಅದ್ರ ಸುತ್ತಲೂ ಬೀಡ್ ವರ್ಕ್ನ ಮಾಡಿದ್ದೀನಿ. ಫ್ರಂಟ್ ನೆಕ್ಕು ಸೇಮ್ ಬರುತ್ತೆ ನೋಡಿ ಒಂದು ಸೈಡು. ಹಾಗೆ ಸ್ಲೀವ್ಸ್ಗೆ ಈ ಥರ ದೊಡ್ಡದಾಗಿರುವಂಥ ಬುಟ್ಟ ವರ್ಕ್ನ ಮಾಡಿದ್ದೀನಿ ನೋಡಿ. ಇಲ್ಲಿ ಕೆಳಗಡೆ ಸೇಮ್ ನೆಕ್ಕಲ್ಲಿ ಏನು ಬರುತ್ತೆ ಅದೇ ಕಂಟಿನ್ಯೂ ಆಗಿದೆ. ಸ್ಲೀವ್ಸ್ಗೆ ಮಾತ್ರ ಈ ರೀತಿ ಡಿಫ್ರೆಂಟಾಗಿರಲಿ ಅಂತ ಈ ರೀತಿ ಮಾಡಿದ್ದೀನಿ. ಅಂದರೆ ಇದು ಎಕ್ಸಾಕ್ಟಾಗಿ ನಮಗೆ ಇಲ್ಲಿ ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಹೈಲೈಟಾಗಿ. ಇದು ಬ್ಲೌಸ್ ಸ್ಟಿಚ್ ಮಾಡಿದ ಮೇಲೂ ಕೂಡ ಸ್ವಲ್ಪ ವರ್ಕ್ ಇದೆ, ಹ್ಯಾಂಗಿಂಗ್ಸ್ ಎಲ್ಲ ಮಾಡಬೇಕು ನೋಡಿ. ಜರ್ಕನ್ ಸ್ಟೋನ್ಸ್ನ ಯೂಸ್ ಮಾಡಿದ್ದೀನಿ. ಸ್ಯಾರಿ ಕಲರ್ ಪ್ಯಾರೆಟ್ ಗ್ರೀನಲ್ಲಿ ಬೀಡ್ಸ್ ಕೂಡ ಯೂಸ್ ಮಾಡಿದ್ದೀನಿ, ಕುಂದನ್ ಕೂಡ ಈ ರೀತಿ ಬಂದಿದೆ. ಇದಕ್ಕೆ ಅಲ್ಲಿ ಅಲ್ಲಿ ಬುಟ್ಟ ವರ್ಕ್ ಮಾಡಿಲ್ಲ, ಅಂದರೆ ಒಂದೇ ಚೆನ್ನ ಒಂದೇ ಇದ್ರೂ ಚೆನ್ನಾಗಿ ಹೈಲೈಟ್ ಆಗುತ್ತೆ ಅಂತ. ಇದು ಆದ ತಕ್ಷಣ ಸ್ಟಿಚ್ ಆಗುತ್ತಲ್ವ, ಇಲ್ಲಿ ಕೆಲವೊಂದು ಹ್ಯಾಂಗಿಂಗ್ಸ್ನ ಮಾಡಬೇಕು. ಅದು ಮಾಡಿದ ಮೇಲೆ ಸ್ಟಿಚ್ ಆದಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಇದು ಬಂದುಬಿಟ್ಟು ಥರ್ಡ್ ಒನ್. ಇದೆಲ್ಲ ಸಿಲ್ಕ್ ಸ್ಯಾರಿ, ಇದು ಇದೆಲ್ಲ ಚೆನ್ನಾಗಿರುವಂಥ ಸಿಲ್ಕ್ ಸ್ಯಾರಿ ಇದು. ಫಸ್ಟ್ ಒನ್ ಮಾತ್ರ ಸಿಂಪಲ್ ಆಗಿರೋದು. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಗ್ರೀನ್ ಕಲರ್ ಇದೆ.
ಸ್ಯಾರಿ ಬಂದುಬಿಟ್ಟು ರೆಡ್ ಕಲರಲ್ಲಿ ಬರುತ್ತೆ. ಅದಕ್ಕೆ ಕಾಂಟ್ರಾಸ್ಟ್ ಆಗಿ ನಾರ್ಮಲ್ ಪ್ಲೇನ್ ಸಿಲ್ಕ್ ಸಿಲ್ಕ್ ಬ್ಲೌಸ್ನ ತ ಮಟ್ರಿಯಲ್ ಇರುತ್ತಲ್ವ, ಅದರಿಂದ ಬ್ಲೌಸ್ನ ಕೊಟ್ಟಿದ್ದಾರೆ ಕಸ್ಟಮರು. ಇದು ಅಂತೂ ತುಂಬ ಚೆನ್ನಾಗಿ ಬಂದಿದೆ, ಡಿಫ್ರೆಂಟಾಗಿ ಮಾಡಿದ್ದೀನಿ, ಟ್ರೈ ಮಾಡಿದ್ದೀನಿ, ಸೊ ಚೆನ್ನಾಗಿ ಬಂದಿದೆ ತುಂಬ. ಗ್ರೀನ್ ಮೇಲೆ ರೆಡ್ ಅಂತೂ ಸಖತ್ತಾಗಿ ಹೈಲೈಟಾಗಿ ಕಾಣಿಸ್ತಾ ಇದೆ. ಅದ್ರ ಜೊತೆಗೆ ನಾನು ನೋಡ್ಬೋದು ಪರ್ಲ್ ಕೂಡ ಯೂಸ್ ಮಾಡಿದ್ದೀನಿ ನೋಡಿ, ಪರ್ಲ್ ಕೂಡ ಯೂಸ್ ಮಾಡಿದ್ದೀನಿ. ಅದ್ರ ಜೊತೆಗೆ ಸ ಗ್ರೀನ್ ಸಾ ಸಾರಿ ರೆಡ್ ಸ್ಯಾರಿ ಅಲ್ವಾ, ಮ್ಯಾಚ್ ಆಗಲಿ ಅಂತ ಚೆನ್ನಾಗಿ ರೆಡ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಎಷ್ಟು ಆಗುತ್ತೆ ಅಷ್ಟು ಸ್ವಲ್ಪ ಚೆನ್ನಾಗಿ ಹೈಲೈಟಾಗಿ ಕಾಣಿಸುತ್ತೆ, ರೆಡ್ಗೆ ಮ್ಯಾಚ್ ಆದಂಗೂ ಅನಿಸುತ್ತೆ ಅಂತ. ನೋಡಿ ಈ ರೀತಿ ಬಂದಿದೆ ಹತ್ರದಿಂದ ನೋಡಿ, ಚೆನ್ನಾಗಿದೆ. ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ ಫಸ್ಟ್ ಟೈಮ್ ಈ ರೀತಿ. ಇದು ಫ್ರಂಟ್ ನೆಕ್ಕು ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟು ಇದು ಬಂದ್ಬಿಟ್ಟು ಸ್ಲೀವ್ಸ್. ಸ್ಲೀವ್ಸು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ರೆಡ್ ಥ್ರೆಡ್ನ ಯೂಸ್ ಮಾಡಿದ್ದೀನಿ, ಸಿಲ್ಕ್ ಥ್ರೆಡ್ನ. ಕೆಳಗಡೆ ಸೇಮ್ ಸ್ಲೀವ್ಸ್ ಕೆಳಗಡೆ ಏನಿದೆ ಅಲ್ವಾ ಅದು ಸೇಮ್ ಬರುತ್ತೆ, ಸೇಮ್ ಯೂಸ್ ಮಾಡಿದ್ದೀನಿ. ಮೇಲೆ ಮಾತ್ರ ನೋಡಿ ರೆಡ್ ಸಿಲ್ಕ್ ಥ್ರೆಡ್ನ ಯೂಸ್ ಮಾಡಿದ್ದೀನಿ, ಸ್ಯಾರಿ ಕಲರ್. ಅದ್ರ ಜೊತೆಗೆ ಒಂದು ಪರ್ಲು ಒಂದು ಗೋಲ್ಡ್ ಬೀಡ್ಸು, ಒಂದು ಪರ್ಲು ಒಂದು ಗೋಲ್ಡು, ಒಂದು ಪರ್ಲು ಒಂದು ಗೋಲ್ಡ್, ಆ ಥರ ಆಲ್ಟರ್ನೇಟಿವ್ ಆಗಿ ಕೊಡ್ತಾ ತುಂಬ ಕ್ಲೋಸ್ ಕ್ಲೋಸಲ್ಲಿ ಹಾಕಿದ್ದೀನಿ. ಒಂದು not even half ಇಂಚು ಇಲ್ಲ ಇದು ಡಿಸ್ಟೆನ್ಸು. ಅಂದರೆ ನಮ್ಮ ಬಜೆಟ್ ತಕ್ಕಂಗೆ ಮಾಡ್ಬೋದು, ದೂರ ದೂರ ಕೂಡ ಮಾಡ್ಬೋದು. ಇದು ಮಧ್ಯದಲ್ಲಿ ಒಂದು ಲೈನ್ ಸ್ಕಿಪ್ ಮಾಡಿದ್ರೆ ಸ್ವಲ್ಪ ದೂರ ದೂರ ಆಗುತ್ತೆ, ಬಜೆಟ್ ಕಡಿಮೆನಲ್ಲಿ ಬರುತ್ತೆ ನಮಗೆ. ಸ್ವಲ್ಪ ಕ್ಲೋಸ್ ಬೇಕು ಮತ್ತು ಈ ಬೀಡ್ಸ್ ಜಾಸ್ತಿ ಬೇಕು ಅಂದರೆ ಅಫ್ಕೋರ್ಸ್ ಟೈಮ್ ಜಾಸ್ತಿ ತೊಗೊಳುತ್ತೆ, ಮಟೀರಿಯಲ್ ಜಾಸ್ತಿ ಖರ್ಚಾಗುತ್ತೆ, ಪ್ರೈಸ್ ಜಾಸ್ತಿ ಆಗುತ್ತೆ. ಸೊ ಆ ರೀತಿಯೂ ಮಾಡ್ಬೋದು. ಆ ರೀತಿ ಕೂಡ ಸುಮಾರು ವರ್ಕ್ನ ಮಾಡಿದ್ದೆ. ಬಟ್ ಈ ರೀತಿ ಇದು ತುಂಬ ಚೆನ್ನಾಗಿ ಬಂದಿದೆ ಈ ಈ ರೀತಿ ಮಾಡಿರೋದು. ಬೀಡ್ಸು ಅಷ್ಟೇ ತುಂಬ ಕ್ಲೋಸ್ ಕ್ಲೋಸಲ್ಲೇ ಹಾಕಿದ್ದೀನಿ, ಅದ್ರ ಜೊತೆಗೆ ಗ್ಯಾಪ್ ಕೂಡ ತುಂಬ ಬಿಟ್ಟಿಲ್ಲ ನಾನು. ಸೊ ರೆಡ್ ಕಲರ್ ಅಲ್ವಾ, ಸಖತ್ತಾಗಿ ಗ್ರೀನ್ ಮೇಲೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕುಂತಿದೆ. ತುಂಬ ಇಷ್ಟ ಆಯಿತು ಇದು ನನಗೆ ಪರ್ಸ್ನಲಾಗಿ. ಸೊ ರೆಡ್ ಸ್ಯಾರಿ ಇರೋದ್ರಿಂದ ಸ್ಟಿಚ್ ಆದಮೇಲೆ ಇಲ್ಲಿ ಸ್ವಲ್ಪ ರೆಡ್ ಬೀಡ್ಸ್ ಜೊತೆಗೆ ಹ್ಯಾಂಗಿಂಗ್ ಮಾಡಿದಂತೂ ಬ್ರೈಡಲ್ ವರ್ ಬ್ರೈಡಲ್ ಲುಕ್ಕೇ ಬರುತ್ತೆ, ಆ ರೀತಿ ಇದೆ. ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ ಇದು. ಇದು ಬಂದುಬಿಟ್ಟು ಫೋರ್ತ್ ಒನ್, ಲಾಸ್ಟ್ ಒನ್ ಇದು. ಇದಿಷ್ಟು ನಾನು ಈ ಮಂತಲ್ಲಿ ಮಾಡಿರುವಂಥದ್ದು ವರ್ಕು, ಆರಿ ವರ್ಕು. ನೆಕ್ಸ್ಟ್ ಮಾಡೋದೇ ನೋಡಿ, ನೆಕ್ಸ್ಟ್ ಕೂಡ ಮಾಡೋದಿದೆ, ತೋರಿಸ್ತೀನಿ ಅದು ಕೂಡ. ಇದು ಎಲ್ಲ ಸ್ಟಿಚ್ ಆದಮೇಲೆ ನಾನು ಒಂದು ಸಲ ಅಪ್ಲೋಡ್ ಮಾಡ್ತೀನಿ ವಿಡಿಯೋನ, ಯಾವ ರೀತಿ ಬಂದಿದೆ ಅಂತ. ಸ್ಟಿಚ್ ಆದಮೇಲೆ ನಾನು ಏನೇನು ಬೀಡ್ ವರ್ಕ್ ಪೆಂಡಿಂಗ್ ಇದೆ ಅಲ್ವಾ, ಹ್ಯಾಂಗಿಂಗ್ಸು, ಅದೆಲ್ಲ ಹಾಕಿದ ಮೇಲೆ ನೆಕ್ಸ್ಟ್ ವಿಡಿಯೋನ ಮಾಡ್ತೀನಿ. ನೆಕ್ಸ್ಟು ಕೂಡ ನಾಲ್ಕು ಬ್ಲೌಸ್ ಇದೆ.
ನೋಡಿ, ನೆಕ್ಸ್ಟ್ ಸ್ಟಿಚ್ ಮಾಡಬೇಕಾಗಿರೋದು, ಆರಿ ವರ್ಕ್ ಮಾಡಬೇಕಾಗಿರೋದು. ಇದೆಲ್ಲ ಸೆಪ್ರೇಟಾಗಿ ಸ್ಯಾರಿ ಜೊತೆಗೆ ಬಂದು ಬಂದಿರೋದಲ್ಲ, ಇದು ಸೆಪ್ರೇಟಾಗಿ ತೊಗೊಂಡಿರುವಂಥ ಬ್ಲೌಸು. ಯಾಕೆಂದರೆ ಸ್ಯಾರಿ ಜೊತೆಗೆ ಬಂದಿರೋದು ಕೆಲವೊಂದು ಬ್ರೊಕೇಟ್ ಬಂದಿರುತ್ತೆ, ಈ ರೀತಿ ಬಂದಿರುತ್ತೆ. ಆವಾಗ ನಮಗೆ ಹೆವಿ ವರ್ಕ್ ಹಾಕಿದಾಗ ಚೆನ್ನಾಗಿ ಕಾಣಿಸಲ್ಲ. ಸೊ ಈ ರೀತಿ ಪ್ಲೇನ್ ಇದ್ದರೆ ತುಂಬ ಚೆನ್ನಾಗಿ ಹೈಲೈಟಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಪ್ರತಿಯೊಂದು ಸ್ಯಾರಿಗೂ ಕೂಡ ಕಸ್ಟಮರು ಈ ರೀತಿ ಪ್ಲೇನ್ ಸೆಪ್ರೇಟಾಗಿ ತೊಗೊಂಡ್ಬಿಟ್ಟು ಕೊಟ್ಟಿರುವಂಥದ್ದು ಇದು. ಇದು ನಾಲ್ಕು ಬಂದುಬಿಟ್ಟು ಒಬ್ಬರು ಕಸ್ಟಮರ್ದು. ಹಾಗೆ ಇನ್ನೂ ಎರಡಿದೆ, ತೋರಿಸ್ತೀನಿ. ಇದೆಲ್ಲ ವರ್ಕ್ ಮಾಡಿದ್ಮೇಲೆ, ವರ್ಕ್ ಮಾಡಾಗ ನನಗೆ ವಿಡಿಯೋ ಮಾಡೋಕ್ಕಾಗಲ್ಲ. ವರ್ಕ್ ಮಾಡಿದ ಮೇಲೆ ಖಂಡಿತವಾಗ್ಲೂ ವಿಡಿಯೋ ಮಾಡ್ತೀನಿ. ಇದು ಬಂದುಬಿಟ್ಟು ಮೆಜರ್ಮೆಂಟ್ ಬ್ಲೌಸು. ಇವನ್ ಇದು ಎರಡು ಕೂಡ ಇದೆ. ಇದು ಕೂಡ ಪ್ಲೇನ್ ಆಗಿರೋ ತೊಗೊಂಡಿರೋ ಸೆಪ್ರೇಟಾಗಿ. ಇದೆಲ್ಲ ರೆಡಿ ಆದಮೇಲೆ ಖಂಡಿತವಾಗ್ಲೂ ನಾನು ಒಂದು ವಿಡಿಯೋನ ಮಾಡಿ ಇದು ಇದು ಸ್ಟಿ ಇದು ವರ್ಕ್ ಮಾಡಿದ ಮೇಲೆ ಮಾಡಿ ಹಾಕ್ತೀನಿ. ಇದೇನಿದೆ ಅಲ್ವಾ, ಇದು ನಾಲ್ಕು ಬ್ಲೌಸ್ ರೆಡಿ ಆದಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ಮತ್ತು ನಿಮ್ಗೆ ಯಾರಾದರೂ ಯಾರಿಗಾದರೂ ಆರಿ ವರ್ಕ್ ಕಲಿಯೋದು ಇಂಟ್ರೆಸ್ಟ್ ಇದ್ದರೆ ಅಥವಾ ಆಲ್ರೆಡಿ ಬರ್ತಿದೆ, ಸ್ವಲ್ಪ ಐಡಿಯಾ ಬೇಕು ಅನ್ನೋರಿದ್ದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಂದು ವಿಡಿಯೋಸ್ ಒಂದು ಅರೌಂಡ್ ಟ್ವೆಂಟಿ ಫೈವ್ ವಿಡಿಯೋಸ್ ಏನೋ ಹಾಕಿದ್ದೀನಿ, ಕ್ಲಾಸ್ ಮಾಡಿದ್ದೀನಿ, ಕ್ಲಾಸ್ ಒನ್ನು ಟೂ ತ್ರೀ ಅಂತ. ಸೊ ಒಂದೊಂದಾಗಿ ನೋಡ್ಕೋತ ನೋಡ್ತಾ ಹೋದರೆ ನಿಮಗೆ ಐಡಿಯಾ ಬರುತ್ತೆ, ಗೊತ್ತಾಗುತ್ತೆ. ಇವನ್ ಬ್ಲೌಸ್ಗೂ ಕೂಡ ಮಾಡಿರುವಂಥ ವರ್ಕ್ನ ಒಂದು ಬ್ಲೌಸ್ ರೀತಿ ಯಾವ ರೀತಿ ರೆಡಿ ಮಾಡೋದು ಅನ್ನೋದು ಕೂಡ ಇದೆ. ಸೊ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ. Thank you.